ಹೊಂಟೆನ ಹೊಲ ಆಗನ ಮನಿ, ಮನಿ ಆಗನ ಹೊಲ, ಮತ್ತೇನೈತಿ ನಿನಗ?
ಮನಿ ದಗ ಸಿಟ್ಟಲ್ಲ ನನ್ನ ಮೇಲೆ ಯಾಕೆ ತೋರ್ಸಾಕತ್ತಿ?
ಮತ್ತೇನ್ ಮಾಡ್ಲಿ, ನಿನ್ ಮನ್ಯಾಗ ದಗದ ಮಾಡಿ ಮಾಡಿ ಸಾಯುವತ್ ನಾನ. ಏನ್ ಸುಖ ಕಂಡಿ ನಾನ?
ಏನ್ ನಿನ್ ತವ್ರ ಮನ್ಯಾಗ ಇದ್ದರ್ಗತ್ಲೆ ಮಾತಾಡಕತ್ತಿಲ್ಲ, ಮೊದಲ ಮಾಡುದಾಗದ ಮಾಡ.
ಅಲ್ಲ, ಮಗ್ಗಲ್ ಮನೆಯವರು ನಿನ್ನಂಗನ ದುಡಿತಾರ, ಅವನ್ ಹೆಂಡತಿ ಕೊಳ್ಳಾಗ ಮೈ ತುಂಬಾ ಬಂಗಾರ ಐತಿ. ನನಗ ಈ ಕರಿಮನಿ ಬಿಟ್ರ ಮತ್ತೇನೈತಿ?
ಅದ ಅನ್ಕೊಂಡೆನ, ನೆರೆಹೊರೆಯವ್ರ ಮೈ ಮ್ಯಾಗ ಏನ್ ಇರ್ತೈತ್ಲೆ ಅದೆಲ್ಲಾ ನಿನಗ್ ಬೇಕ. ಅದು ಸಿಗ್ಲಿಕ್ಕಂದ್ರ ಹಿಂಗ ಗಂಡನ ಜೊತೆ ತಿಡ್ಡ ಹಚ್ಚಕಿ.
ನೋಡ್ರಿ, ನೀವ್ ಏನ್ ಮಾಡ್ತೀರ ನನಗ್ ಗೊತ್ತಿಲ್ಲ. ನಾಳೆ ಉಗಾದಿ ಅನ್ನೋದ್ರಾಗ ನನಗ್ ಬಂಗಾರ ತಾಳ್ಬೇಕು.
ಮನಿಗಿ ಕಾಳ ಕಡಿ ತರಾಕ ರೊಕ್ಕ ಇಲ್ಲಾರ್ದ ಹೊತ್ನಾಗ ನೀನು ಬಂಗಾರ ತಾಳಿ ಹುಚ್ಚಿಡ್ದೈತಲ್ಲ.
ಹಿಂಗಾದ್ರ ನೀ ದುಡ್ದಿದ್ದೆಲ್ಲ ಮನಿಗೆ ಹಾಕುದಾಕತಿ, ಏನ್ ತದಕಿ ಮಂದಿ ಬಂಗಾರ ನೋಡಿ ಮರಗುದಾಕತಿ.
ಒಂದ್ ಮಾತ್ ಹೇಳಿ ನಿನಗೆ, ಅರಮನ್ಯಾಗ ಇದ್ದಕ್ಕಿ ನೋಡಿ ನೆರಮನೆಕಿಗೆ ಸಂಕಟ ಬಿತ್ತತ್ತ, ಹಂಗಾತ್ ನಿನ್ ಪರಿಸ್ಥಿತಿ.
ರೀ ರೀ ನಿಂದ್ರಿ ನೋಡ್ರಿ, ಉಗಾದಿ ಅನ್ನೋದಕ್ಕ ನನ್ನ ಬಂಗಾರ ತಾಳ್ ಬೇಕ. ಒಟ್ಟ ನನ್ನ ಮಾತಾ ಕೇಳಂಗಿಲ್ಲ ಅಂತಾನ. ಒಂದ್ ಮಾಡಿ ಮಾಡಿ ಸಾಯ್ಬೇಕು. ಯವ್ವ, ಮೊನ್ನೆರ ಕರಿಮನಿ ಹಾಕೊಂಡಿದ್ಳು, ಈಗ ನೋಡ್ರ ಬಂಗಾರ ಏನ ಮಾಡ್ತಾಳೆ.
ಯಾಕ
ಬಾರ್ವಾ.
ಏನ್ ತಗದ್ ಮಾಡಾಕತ್ತಿ?
ಇದೇ ದಗದಲ್ಲವ, ದನಕರಿಗೆ ನೀರ್ ಕುಡ್ಸುದು, ಮೇವ್ ಹಾಕೋದು. ಬಾ, ನೀ ಏನ್ ಮಾಡಕತ್ತಿ?
ಏನಿಲ್ಲ, ಹಂಗ ಬಂದೆ. ಯಾಕ ಏನ್ ಇವತ್ ಹಿಂಗ್ ಮಿಂಚಾಕತ್ತಿಯಲ್ಲ? ಬಂಗಾರದ ಮಾಡ್ಸಿದ ಏನ?
ಎಷ್ಟ್ ದಿನ ಅಂತ ಕರಿಮನಿ ಮ್ಯಾಗ ಇಡ್ಲವ? ನಿಮ್ಮ ಮಾವ ಜೀವ ತಿಂದ್ ಜೀವ ತಿಂದ ಇದೊಂದ್ ಬಂಗಾರ ತಾಳಿ ಮಾಡಿಸ್ಕೊಂಡಿ ನೋಡು.
ಏನ್ ಯಾಕ ಎಷ್ಟ್ ಚಂದ ಐತಲ್ಲ ಗುಂಡ್, ಏನ್ ಬಾರಿ ಹಾಕ್ಸಿ ಬಿಡವ. ಇಷ್ಟ್ ದೊಡ್ಡ ದೊಡ್ಡ ಮಾಡ್ಸನ್ ಮಾವ ಅಂತೂ.
ಮತ್ತೇನ್ ಮಾಡ್ಲವ, ಎಲ್ಲಾರ ಮದ್ವಿಗ್ ಹೋದ್ರ ತವ್ರ ಮನಿಗ್ ಹೋದ್ರ ಎಷ್ಟ್ ಅಸಹ್ಯ ಆಕಿತ್ತೆ.
ಚಲೋ ಆತವ. ನಿನ್ ಗಂಡ ನೀ ಹೇಳ್ದಂಗ್ ಕುಣಿತಾನ, ನನ್ ಗಂಡು ಅದಾನ.
ಹುಚ್ಚಿ ಬಾಳೆ ಮಾಡಾಕ ತಾಳಿ ಮುಖ್ಯ ಅಲ್ಲ, ಕಟ್ಕೊಂಡ ಗಂಡ ಮುಖ್ಯ. ಗಂಡನ ಮುಂದೆ ಹಾಕೊಂಡ್ ಹೋದ್ರ ಜೀವನ ರಗಡ ಆಕೈತ್ಲ. ಸುಮ್ನ ಯಾಕೆ ನಿನ್ ಗಂಡ ಬಂಗಾರ ತಾಳಿ ಬಂಗಾರ ತಾಳಿ ಹುಚ್ಚಿಡ್ಸಾಕತಿ?
ನೀವು ಅವನಾಗ ಮಾತಾಡ್ತೀರಿ ಬಿಡು ಮಾವ. ಅಲ್ಲ, ಹಬ್ಬ ಹುಣಿವೆ ಅಂತಂದ್ರ ಅವ್ರ ಅಕ್ಕಂಗಿರ ಬರ್ತಾರ, ಎಲ್ಲಾ ಅವ್ರ ಹೆನಕ ಮಾರ್ತಾನ. ಏನ್ ತದ ಅನ್ನೋದು ಕಬರಿ ಇಲ್ಲ. ಈ ಕರಿಮನಿ ಒಳಗ ಸಾಯಿ ಹೊಡ್ಯಾಕತ್ತಾನ ನನ್. ಬಂಗಾರ ಕಾಣ್ತೀನೋ ಹಂಗ ಸಾಯ್ತೀನೋ ಒಂದು ತಿಳಿಲಾರಂಗಾಗೈತ್ ನನಗ್.
ಯಾಕಂಗ್ ಸಿಟಕ್ ಸಿಟಕ್ ಮಾಡಿದೀವ? ಆದ್ರೂ ನಿನಗ ನೆಟ್ ಬಡ್ದಾಡಬೇಕು. ತವ್ರ ಮನಿಗೆ ತಂಗಿಗಳು ಅಕ್ಕಗಳು ಬರ್ತಾರ ಅಂದ್ಬಳಕ ಅವ್ರಿಗೆ ಏನ್ರ ಫೋನ್ ಮಾಡಿ ಕಳಿಸ್ಬೇಕಲ್ಲ. ಇವತ್ತಲ್ಲ ನಾಳೆ ಹೊಲ್ದಾಗ ಯಾವ್ದ್ರ ಬೆಳಿ ಬತ್ತಂದ್ರ ನಿನಗೂ ಬಂಗಾರದ ಮಾಡ್ಸನ್ ತಗೋ, ಅದ್ರ ನಿತ್ತ ಪೆಟ್ಟ ಮಗ ಬೇಕಂದ್ರ ಅದು ಎಲ್ಲಿ ತರಬೇಕು?
ನೀವು ಅಲ್ಲ, ಈಗ ಅಕ್ಕ ಹೆಂಗ್ ಬಂಗಾರ ತಾಳಿ ಮಾಡಿಸಿ ಹಾಕಿದ್ರಿ, ನಿಮಗ್ ಹೆಂಗ್ ಕಾಳಜಿ ಐತ್ ನೋಡಿ ನಿಮ್ ಹೆಂಡತಿ ಮ್ಯಾಗ, ಹಂಗ ನನ್ನ ಗಂಡಗ್ ಒಂದ್ ಸ್ವಲ್ಪ ಇಲ್ಲ.
ಆತ್ವಾ, ನಿನ್ನ ಗಂಡ ಇವತ್ತು ಬಿತ್ತಾಕ ಬರ್ತಾನ, ನಾ ಹಿಂದ ಬೆಳಸಲ್ ಹೊಡ್ಯಾಕ ಹೊಂಟೀನಿ. ಹೆಂಡತಿ ಮಾತು ಕೇಳಿಕಂದ್ರು ನನ್ ಮಾತೇನ್ ಕೇಳ್ತಾನ ನೋಡುನು, ಹೇಳ್ತೀನತ್ತ.
ಈಗ ಮುಂಜಾನೆ ಒಂದಮ್ಮ ಬಾಯಿನಾಗೈತ್ ಮಾವ, ನೀವಟ್ ಹೇಳ್ರಿ, ನಿಮ್ ಮಾತರ ಕೇಳ್ತಾನ ನೋಡು.
ಸಿರ್ಸೋಣ, ನಿನ್ ಏನ್ ಗೊತ್ತೈತಿ? ಆಕಿ ಮಂದಿ ಮುಂದೆ ಅಷ್ಟ ಮೆತ್ತಗ್ ಮಾತಾಡ್ತಾಳ, ಮನ್ಯಾಗ ಏನ್ ಮಾಡ್ತಾಳ ನಮಗ್ ಗೊತ್ತೈತಿ.
ಆಕಿ ಎದ್ರ ಸಂಬಂಧ ಮಾಡ್ತಾಳ? ನಾಲ್ಕು ಮಂದಿ ಚಂದ ಇರ್ಬೇಕಂತಲ್ಲ. ಇಷ್ಟೆಲ್ಲ ದುಡ್ದು ಎಲ್ಲಾರ ಇಡೋಂತ ಎಂದೆ ಅಲ್ಲ. ಹಬ್ಬ ಹುಣ್ಣಿಮೆಗೆ ನಿಮ್ಮ ಅಕ್ಕ ತಂಗ್ಯಾರ ಬರ್ತಾರ, ಅವ್ರಿಗೆಲ್ಲ ಮಾಡಿ ಹಾಕ್ತಿ ಅಂತ. ಹೆಂಡತಿ ಒಂದು ಬಂಗಾರ ತಾಳಿ ವಜ್ಜ ಮಾಡ್ಸಿ ಹಾಕ್ಬಿಡು, ಅದು ಖುಷಿಂದ್ರ ಇರ್ತೈತಿ.
ಆಕಿ ಇವತ್ತ ಬಂಗಾರ ತಾಳಿ ಬೇಡ್ತಾಳ, ನಾಳೆ ಕಿವ್ಯಾನ್ ಜುಮ್ಕಿ ಬೇಡ್ತಾಳ. ಆಕಿ ಏನ್ ತಗೋಬೇಕ ತಗೊಳಂಗಿಲ್ಲ. ಆಜು ಬಾಜು ಮನ್ಯಾನವ್ರ ಹೆಂಗಿರ್ತಾರಲ್ಲ ಆಕಿನೂ ಹಂಗಿರ್ಬೇಕಂತಾಳ.
ಹ್ಮ್ ಆಜು ಬಾಜು ಮನೆಯವ್ರು ನೋಡಿ ಜೀವನ ಮಾಡಿದ್ರೆ ಹೆಂಗ್ ನಡೀತೈತಿ? ಇದಕ್ಕೆ ಯಾರ ಸಂಸಾರ ತರ ಜೀವನ ತ ನಾ ಹಂಗೇನ್ ತಿಳ್ಕೊಂಡಿಲ್ ಬಿಡಪ್ಪ. ಅಲ್ಲ, ನಿನ್ ಹೆಂಡತಿಗ ಯಾರ್ ನೋಡಿ ತೊಳಕತ್ತಾಳ?
ಶಿವಸನ, ನೀ ಮೊನ್ನೆ ಏನೋ ವೈನಿಗೆ ಬಂಗಾರ ತಾಳಿ ಮಾಡಿಸಿ ಹಚ್ಚತ್ಲ, ಅದನ್ನ ನಾನು ಹೆಂಡತಿ ಮನಿ ಮುಂದೆ ಹೋಗಾಳ ನೋಡ್ಯಾಳ.
ಹ್ಮ್ ಹ್ಮ್
ಅದ್ ಹೆಂಗ ನೋಡ್ಯಾಳ ನೋಡ್ಯಾಳ ಅಂದಿನ ಹಿಡಿದು ಬರೇ ಉಪದ್ರ ಹಚ್ಚಾಳ.
ಹಿಂಗಾದ್ರೆ ಹೆಂಗ್ ನಡೀತೈತೋ? ನಮ್ಮ ಅನುಕೂಲ ತಕ್ಕಂಗ ನಾವ್ ಇರ್ತೀವಿ, ನಿಮ್ಮ ಅನುಕೂಲ ತಕ್ಕಂಗ ನೀವ್ ಇರ್ತೀರಿ. ಇವತ್ತು ನಮಗಿದ್ದದ್ದು ನಾಳೆ ನಮಗ್ ಇರ್ಲಾಕಿಲ್ಲ. ಹಂಗಂತ ಒಬ್ಬರು ನೋಡು ಒಬ್ಬರು ಜೀವನ ಮಾಡಬಾರ್ದು. ಹೇಳಕ್ಕೆ ತಿಳಿಸ್ ಚಂದ್ಗ.
ಎಟ್ ಹೇಳೋದನ, ಹೊತ್ತು ಹೊಂಟ್ರ ಹೊತ್ತು ಮುನ್ಗಿದ್ರ ಬರೀ ಇದೇ ಕಿರಿಕಿರಿ. ಆಕಿಗೆ ಒಟ್ಟು ಆಜು ಬಾಜು ಮನ್ಯಾನವ್ರು ಒಟ್ಟ ಚಂದ ಇರಬಾರ್ದು. ಚಂದ ಇದ್ರಂದ್ರ ಒಟ್ಟು ಹೊಟ್ಯಾಗ ಖಾರ ಕಲ್ಸಿದಂಗ ಆಕೈತಿ ಆಕಿಗೆ.
ಹೆಣ್ಣಿಗೆ ಹಠ ಇರಬಾರ್ದಂತ, ಗಂಡಿಗೆ ಚಟ ಇರಬಾರ್ದಂತ. ಹಿಂಗ ನೀನ್ ಹ್ಯಾಂತಿ ಹಠ ಹಿಡ್ಯಾಕತ್ತಾಳಂದ್ರ ಆಕಿನ ದಾರಿ ತರೋ ನೀನ. ಏನಾಗಿದ್ದಾಗ್ಲಿ ಬಂಗಾರ ತಾಳಿ ಕೊಡಿಸ್ಬಿಡು, ಮುಂದ್ರ ಸುದ್ದಿರ್ತಾಳ ನೋಡೋನು. ಮುಂದ್ ಹಿಂಗ ಹಠ ಹಿಡ್ಯಾಕತ್ಲಂದ್ರ ಅವ್ ಮಾತಾಡಕ್ ಬರ್ತೈತಿ.
ಏನ ಆಕೇನ್ ಹೊಸ್ದಾಗ್ ಬಂದಾಗ ನಮ್ಮ ಅಕ್ಕ ತಂಗಿಯರು ನಮ್ಮ ಅವ್ವ ಯಾವ ಯಾವ ಅಂತ ಮಾಡಿದ್ರ ನೋಡ, ಅದ ಆಕಿ ಸಲಿಗ್ ಬಿದ್ದೈತಿ.
ಹ್ಮ್
ಆಕಿಗೆ ನಾ ವಿಚಾರ ಮಾಡ್ತೀನಿ.
ಹ್ಮ್ ಸಿಟ್ಲೆ ಏನೋ ನಾಕೋಬೇಡ. ನಾಳೆ ಮುಂಜಾನೆ ಲಘು ತಯಾರಾಗ, ಅದೊಂದು ಹೊಲ ಬಿತ್ಕೊಂಬರೋಣ.
ಆಯ್ತಣ್ಣ.
ಆಕಿ ಹಂಗ್ ಜಗಳ ಹಿಡ್ದಾಳಂತ ನನ್ ಮುಂದೆ ಚಂದ ಮಾತಾಡೋದ್ಲಲ್ಲ.
ಹ್ಮ್ ಆಕಿ ಯಾಕೆ ಹೇಳ್ಬೇಕು ನೀನು ಬಂಗಾರ ತಾಳಿ ತಗೊಂಡಿದ್ದು? ಸುಮ್ಮನೆ ಹಾಕೊಂಡ್ ಸುಮ್ಮ ಇರ್ಬೇಕಪ್ಪ. ಆಕಿ ಕತಿ ಮಾಡಿ ಹೇಳಿ ಆಕಿ ಹೋಗಿ ಆಕಿನ ಗಂಡ ಜೀವ ತಿನ್ನಾಕತ್ತಾಳ. ಈ ನೋಡು, ಆ ಬೇಡ ಜಗಳ ಎರಡು ಸಾಯಕತ್ತಾಳ.
ಅಲ್ರಿ, ನೀವು ಮಾಡ್ತಿದ್ ತಾಳೈತಿ, ನಾಲ್ಕಾರು ಮಂದಿ ಮುಂದೆ ಹೇಳಿದ್ರೆ ಏನ್ ತಪ್ಪೈತಿ?
ಲೇ, ಇದ್ದವ್ರಿಗೆ ಹೇಳಿದ್ರ ಖುಷಿ ಪಡ್ತಾರ, ಇಲ್ಲಾರವ್ರಿಗೆ ಹೇಳಿದ್ರ ಮರಗ್ತಾರಲ್ಲ. ಹೆಣ್ಣಿಗೆ ಬಂಗಾರ ಅಂದ್ರ ಎರಡು ಹೊಟ್ಟಿದ್ದಂಗ.
ಅಯ್ಯ, ಇದೊಳ್ಳೆ ಕತೆ ಆಯ್ತಲ್ರಿ ನಿಮ್ದು. ನಾ ಏನ್ರ ಆಕಿ ಮನಿ ಮಠ ಹೋಗಿ ನೋಡುವ ನನ್ ಗಂಡ ಬಂಗಾರ ತಾಳಿ ಮಾಡ್ತಾರಂತ ಏನ್ರ ಹೇಳಿ ನಾನು? ಆಕಿನಾಗ್ಲೇ ಬಂದ್ಲು, ನೋಡಿದ್ಲು, ಮಾತಾಡ್ಸಿದ್ಲು, ನಾನು ಹೇಳಿದೆ.
ಅದೇನಾರ ಇರ್ಲಿ, ಮಲ್ಲುಗೀಗ ಬಾ ತ್ರಾಸ ಐತಿ. ಮೊನ್ನೆ ಹಬ್ಬಕ್ಕ ಅವ್ರ ಅಕ್ಕ ತಂಗಿ ಬಂದಿದ್ರು, ಅವ್ರಿಗೆ ಬಂಗಾರ ಅದೇನೋ ಪೋಲಿ ಮಾಡಿ ಕಳ್ಸ್ಯಾನ. ಈಗ ನಿತ್ತ ಪೆಟ್ಟ ಮ್ಯಾಗ ಇಕ್ಕೋಬೇಕು ಬಂಗಾರ ತಾಳ ತಿಂತಾಳ. ಆಕಿ ಬೆಟ್ಟದಾಗ ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ. ನಾಳೆ ಹೊಲ್ದಾಗ ಯಾವ್ರ ಬೆಳಿ ಬಂದ್ರ ಬಂಗಾರ ಮಾಡಿ ಹಾಕಿರ್ತಾನ. ಈಗ ನಿತ್ತ ಪೆಟ್ಟ ಮ್ಯಾಗ ಅಂದ್ರೆ ಎಲ್ಲಿ ಹೋಗ್ಬೇಕು? ಆ ಇದ್ದು ಬ್ಯಾಡ ತಗೊಳ್ ಮಾರ್ಬೇಕ.
ಅಯ್ಯಯ್ಯ, ಗಂಡ ಹೆಂಡತಿ ವಿಷಯಕ್ಕ ನಾವ್ಯಾಕ್ ತಲೆ ಹಾಕೋನು? ಸುಮ್ಮನ ಒಂದ್ ಹೋಗಿ ನಾಲ್ಕು ಹಾಕವು, ಸುಮ್ಮನ ಜಗಳಕ್ ಮೂಲ ಬ್ಯಾಡ್, ಸುಮ್ ಕುಂದ್ರಿ.
ನಮ್ದು ಅಷ್ಟ ನಾ ನೋಡ್ಕೋಬಾರ್ದ, ಇನ್ನೊಬ್ರದ್ದು ಯೋಚನೆ ಮಾಡ್ಬೇಕ. ನಿನಗೆ ಹೇಳಾಕತ್ತೇನಿಲ್ಲ.
ನಿಂದೇನವ, ನನ್ನ ಜಗದಾಗ ನೀ ಇದ್ರ ನನ್ನ ಕಷ್ಟ ಏನನ್ನೋದ ಗೊತ್ತಾಕಿತ್ತ. ಹ್ಮ್ ಬಂಗಾರ ತಾಳಿ ಕೊಳ್ಳ ಜೊತೆ ಆಡಾಕತ್ತತಿ, ನನ್ನ ಕಷ್ಟ ನಿನಗೇನ್ ಗೊತ್ತಾಗ್ಬೇಕ್?
ಬಂಗಾರ ತಾಳಿ ಸಂಬಂಧ ಕಟ್ಕೊಂಡ್ ಗಂಡನ ಕಾಳ್ ಕಸಾಗ್ ನೋಡಕತ್ತಿಯಲ್ಲ, ನಿನಗರ ಚಂದ ಅನ್ಸತ್ತೇನ?
ನಿನಗೇನವ, ನಿನ್ ಗಂಡಗ ಅತ್ತಂಗ್ಯರಿಲ್ಲ. ಹೌದವ, ನನಗ್ ಹೆಣ್ ಮಗಳದಾಳ, ಬರ್ತಾಳ ಹೊಕ್ಕಳ, ನಂಗೇನು ಇಲ್ಲ ನಿಂದು. ಆದ್ರ ನನ್ನ ಐಸಿರಿ ನೋಡು.
ಅಲ್ಲ, ಇಷ್ಟ ದಿನ ಎಲ್ಲಾರ ವಿಚಾರ ಈಗ ಯಾಕೆ ಬಂತಿನ್ ತಳ್ಯಾಗ?
ಅಲ್ಲಕ್ಕ, ನೀನು ಬಾಜು ಮನೆ ಅಕ್ಕಿ, ನನ್ ಗಂಡನಂಗ ನಿನ್ ಗಂಡನು ದುಡ್ಕೊಂಡ ತಿತ್ತಾನ. ಅವಂದೇ ನೌಕರಿ ಐತೆ, ಚಾಕ್ರಿ ಐತೆ. ಆದ್ರ ನಿನ್ ಕೊಳ್ಳಾಗ ಬಂಗಾರ ತಾಳಿ ಮಾಡ್ಸಾನ. ನನ್ನ ಗಂಡ ಇದೇ ಕರಿಮನ್ಯಾಗ ಬಿಟ್ಟ ನಿನ್ನ.
ಅಂದ್ರ ನಿನ್ ಮಾತಿನ ಅರ್ಥ ಒಬ್ರು ನೋಡ್ ಜೀವನ ಮಾಡಕತ್ತೇನ, ಅದೆಂದು ದಂಡಿಗೆ ಹತ್ತಂಗಿಲ್ಲ.
ಅಂತದಾಗದ ನಾ ಯಾಕ್ ಮಾಡ್ಲೇವಾ? ನನ್ ಗಂಡ ಮುಂದ್ ನಾ ಮಾತಾಡಿದ್ರ ನಿನ್ನ ತಕನು ಬಂತನ ಸುದ್ದಿ.
ಇದು ಊರೈತಿ, ಚಲೋ ಕೆಟ್ಟ ಏನೇ ಇದ್ರುನು ನಾಕ್ ಮಂದಿಗ್ ಗೊತ್ತಾಗುದ.
ಇನ್ನು ದೇವ್ರ ಈಗ ಚಂದ ಇಟ್ಟಾನ, ಅದಕ್ ಹಿಂಗ್ ಮಾತಾಡಕತ್ತಿ. ಬರ್ತೈತಿ ಇಂದಲ್ಲ ನಾಳೆ ನನಗೂ ಐಸಿರಿ, ಆಗ ನಾನು ಬದುಕ್ ತೋರಿಸ್ತೀನಿ. ಅಲ್ಲ, ಹೆಂಡ್ತಿ ಮಾತಾಡಿದ್ದ ಊರಿಗೆಲ್ಲ ಹೇಳ್ಕೊತ ಅಡ್ಡಾಡ್ತಿಯಲ್ಲ, ಗಂಡ್ಸರ ಗಂಡ್ಸ ನೀನ್? ಸ್ವಲ್ಪರ ಸೊನ್ನಿ ಸೂಕ್ಷ್ಮ ಐತೆನ?
ಶಿರ್ಸೋ ನನ್ನ ಹೆಂಡತಿ ಬಂದು ಬೈದಿರ್ಬೇಕು, ಅದಕ್ಕ ನಿನ್ ಸಿಟ್ಟು ಬಂದಿರ್ಬೇಕು, ಹೌದಲ್ಲ?
ನನಗ್ ಬಯಾಕ ಅಕ್ಕಿ ಯಾರು? ಏನ್ ಅಕ್ಕಿನ್ ಕೇಳ್ ತಾಳಿ ಕಟ್ಟೆ ನೀ ನನಗ?
ಆಜು ಬಾಜು ಮನಿ ಅಂದ್ರ ಅಂತಂಬ್ರಕತೆ ಹೆಚ್ಚಿದ್ದಂಗ ಒಬ್ರಿಕೊಬ್ರು ಹೇಳಾಕ ಕೇಳಾಕ ಬೇಕಿಲ್ಲ.
ಆಜು ಬಾಜು ಮಂದಿ ಬಗ್ಗೆ ವಿಚಾರ ಮಾಡಾಕತ್ತಿ, ಆದ್ರ ಕಟ್ಕೊಂಡ್ ಹೆಂಡತಿ ಬಗ್ಗೆ ವಿಚಾರ ಮಾಡಾಕತ್ತಿಲ್ಲಲ್ಲ ನೀ.
ಮೂರ್ ದಿನದ ಹೊತ್ತಾತ ಗಂಡ ಹೊಲಕ್ ಹೊಂಟ್ರ ಬುತ್ತಿ ಕಟ್ಟಿ ಕೊಡಾಕ್ ತಯಾರಿಲ್ಲ. ಮೊದಲ ಹೆಂಡ್ತಿ ಹೆಂಗಿರ್ಬೇಕು ಹಂಗಿರೋದು ಕಲಿ.
ಈ ಕೊಳ್ಳಾಗಿ ಕರಿಮನಿ ಹೋಗಿ ಬಂಗಾರ ತಾಳಿ ಬರುತ್ತಕ್ಕ ನಾ ನಿನ್ ಪಾಲಿಗೆ ಸತ್ತಿನಂತ ತಿಳ್ಕೊ.
ಬಡದಾಡ್ ಸಂಸಾರ ಮಾಡಕ್ ಈ ಸಾಯಿ ಮಾತ್ ಮಾತಾಡಕತ್ತಾಳ. ಈಕಿ ಏನ್ ಅನ್ಬೇಕಿನ್ನ? ಅಕ್ಕ, ಅಕ್ಕಿ ಬಾಳ ಕಿರಿಕಿರಿ ಇಟ್ಟಾಳ. ಸ್ವಲ್ಪ ನೀನು ಮನಿ ಕಡೆ ಬಂದಂದ್ರ ಆಕಿ ಬೈದ್ ಬುದ್ಧಿರ ಹೇಳ.
ಏನ್ ಬುದ್ಧಿ ಹೇಳ್ತಾರಪ್ಪ, ನೀ ಕಟ್ಕೊಂಡ್ ಗಂಡ ನೀನ್ ಮಾತಾ ಕೇಳಂಗಿಲ್ಲ, ನೀನ್ ಹೊರಗಿನವ್ರ ಯಾವ ಲೆಕ್ಕ?
ಲೇ ಇಲ್ತಾಕ ನಮ್ ನಂಬಿ ಬಂದಾನ, ಮನಿಗ್ ಹೋಗ. ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿಗೆ ಬುದ್ಧಿ ಹೇಳಿದ್ರ ತಿಳ್ಕೊಂಡ್ರೆ ತಿಳ್ಕೊತಾಳ. ಇಷ್ಟೆಲ್ಲ ಅವ್ನ್ ತ್ರಾಸ್ ಮಾಡತ್ತಾಳ. ಗಳೆ ಹೊಡ್ಯಾಗ ಯಾಳೆಕ್ ಊಟ ಮಾಡಕ್ ತರೀ ನೀವ.
ಮೂರ್ ದಿನದ ಹೊತ್ತಾತ, ಎದ್ ಅಡ್ಗಿ ಮಾಡಕ್ ತಯಾರಿಲ್ಲ, ಹೊಲಕ್ ಹೊಂಟ್ರ ಬುತ್ತಿ ಕಟ್ಟಾಕ್ ತಯಾರಿಲ್ಲ. ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಬೇಕ?
ಅಲ್ಲಲ್ಲೇ ನನ್ನ ಜೊತೆ ಊಟ ಮಾಡಿದ್ರ ಒಪ್ಪತ್ತೈತಿ, ಆ ವಾರ ಈ ವಾರ ಸುಳಿದ್ ಮೂರ್ ದಿನ ಹಿಂಗ ಉಪವಾಸ ಬಿದ್ದೇನ? ಹೇಳಿದಂದ್ರ ನಿಮ್ ಮೊನಿ ಎರಡು ರೊಟ್ಟಿ ಹೆಚ್ಚಿ ಕಟ್ತಿದ್ಲಲ್ಲೋ.
ತಮ್ಮ ಉಪವಾಸ ಆಯ್ದಿರ್ತೈತನೆ, ನಮ್ ಮನ್ಯಾಗ ಬಂದು ಊಟ ಮಾಡ್ಬೇಕಿಲ್ಲ.
ನನ್ ಹೆಂಡತಿಗ್ ಬಂದು ಬುದ್ಧಿ ಮಾತು ಹೇಳಿದೆ ಅಂದ್ರ ಉಂಡಿಕಿತ್ತ ಹೆಚ್ಚಿಗೆ ಆಕೈತಿ ನೋಡುವ.
ಆಯ್ತು ಲೇ, ಸಂಜೆ ಮುಂದೆ ಮನೆ ಹೋಗಾಗ ಅವ್ರ ಮನೆ ಕಡೆ ಹಾದೋಗು, ಆಕಿ ಸ್ವಲ್ಪ ಬುದ್ಧಿ ಮಾತು ಹೇಳ. ಹೂ ಅಂದ್ರ ಅಂದಿತ್ತ. ಎಲ್ಲಿ ಬಿತ್ತಾಕ ಹೋಗಿರಿ? ಅದಕ್ಕೆ ಹೋಗಿರಿ?
ಬಿತ್ತುವಲ್ಲ ಹಯ್ಯಮ್ಮ ಅಂತ.
ಹೌದ್ರಾ? ಏನ್ ಬಿತ್ತವ್ರಿ? ತೊಗರಿ ಹಾಕಿದ್ರಿ?
ತೊಗರಿ ಹಾಕಿದ್ರಿ.
ಯಾಕವಾ ಹೊಲಕ್ಕೆ ಹೊಂಟಿ?
ನಾ ಹೊಲಕ್ಕರ ಹೋಲಿ ಸುಡ್ಗಾಡ್ಕರ ಹೋಲಿ, ನಿನ್ ಹೆಂಡತಿಗೆ ಯಾಕ್ ಬೇಕು ನಾನು ಬರಿ?
ನಾನು ಹೆಂಡತಿ ಬಗ್ಗೆ ಮಾತಾಡತ್ತೆ? ಅಕ್ಕಿ ಯಾರ್ದು ಸಾಬ್ರಿ ಮಾಡ್ಯಾಳವ ನಿಂದ?
ನನ್ನ ಗಂಡಗ್ ನಾ ಬಂಗಾರ ತಾಳಿ ಕೇಳಲಕ್ಕ ಬಿಡಲಕ್ಕ ನಮ್ ವಿಚಾರದಾಗ ನೀವ್ ಯಾಕ್ ತಲಿ ಹಾಕಿರಿ?
ಹಿಂಗ್ ಸಿಟಿಕ್ ಸಿಟಿಕ್ ಮಾಡಾಕತ್ರ ನಿಮ್ಮ ಸಾಬ್ರಿ ನಾವ್ಯಾಕೆ ಮಾಡೋಣವ? ಅಲ್ಲ, ಆಜು ಬಾಜು ಮನಿಯವ್ರ ಅಂತೇಳಿ ನಿನ್ ಗಂಡ ನಾನು ಕೂಡೇ ದುಡಿತೀವಿ, ಅವನ ಕಷ್ಟ ಸುಖಕ್ಕೆ ನಾವ್ ಆಗ್ಬಾರ್ದೇನ?
ಕಷ್ಟ ಸುಖಕ್ಕಾಗವ್ರ? ಹಂಗಾದ್ರ ನನ್ನ ಗಂಡಗ್ ಬಂಗಾರ ತಾಳಿ ಮಾಡಿಸಿ ಹಾಕುದಾಗವಲ್ತ, ನೀವೇನ್ರ ಮಾಡಿಸ್ಕೊಡ್ತೀರೇನ?
ತಾಳಿಗೆ ತನ್ನದ ಆದಂತ ಒಂದು ಘನತೆ ಐತಿ, ಅದಕ್ಕೆ ದಕ್ಕಿತರಂತ ಮಾತ ಮಾತಾಡಕ್ ಹೋಗ್ಬೇಡವ. ಗಂಡ ಕರಿಮಣಿ ಕಟ್ಟಿದ್ರೇನು ಅರಿಶಿನ ದಾರ ಕಟ್ಟಿದ್ರೇನು ತಾಳಿ ತಾಳಿನ ಬಂಗಾರ ತಾಳಿ ಬೇಕಂತೇನಿಲ್ಲಲ್ಲ. ಗಂಡನ ಕೂಡ್ಕೊಂಡು ಚಂದಗ ಸಂಸಾರ ಮಾಡೋದಕ್ಕ ಒಂದು ಸಂಸಾರ ತರ ಒಂದು ಜೀವನ ತರ. ಹಿಂಗ ನಿನ್ನ ಗಂಡಗ ಕುತ್ರ ನಿತ್ರ ಸಿಟಕ್ ಸಿಟಕ್ ಮಾಡಾಕತ್ರ ಎಲ್ಲಿ ಸಂಸಾರ ಚಂದ ಉಳಿತಾವು? ನೀ ಅರ್ಥ ಮಾಡ್ಕೋಬೇಕು ತಟಕ.
ಅರ್ಥ ಮಾಡ್ಕೊಳ್ಳೋ ಹೊತ್ತು ಬರ್ತೈತಿ ಯಾವಾಗಂದ್ರ ನನ್ ಗಂಡ ನಿಮ್ಮಂತವ್ರ ಸವಾಸ ಬಿಟ್ಟಾಗ.
ಅಂದ್ರ ನಿನ್ ಮಾತಿನ ಅರ್ಥ ನಿನ್ನ ಗಂಡ ನಮ್ ಜೋಡಿ ಕೂಡಿ ಕೆಡಾಕತ್ತಾನ ಅಂದಂಗ. ಹ್ಮ್ ಚಲೋ ಮಾತಾಡೋದು ಕಲ್ತೀವ, ಯಾರಿಗಾರ ಜಗಳ ಚಿಟ್ಟಿಂಗ್ ಮಾಡಿ.
ಮಾವಾರ, ನಮ್ಗೇನ ನಿಮ್ಮಂತ ಬುದ್ಧಿ ಇಲ್ರಿ. ನನ್ನ ಗಂಡನ್ ಮುಂದ್ ತೂಗಿದಂಗ್ ಮಾಡುದು, ನನ್ ಮುಂದ್ ಬಂದ್ ಸೂಟ್ದಂಗ್ ಮಾಡುದು.
ಏನಂತ ಮಾತಾಡ್ತೀವ? ಬಾರಿಕಲ್ಲ ನಿನ್ನ ಗಂಡ ನಾನು ಅಣತ ಬರ್ತ್ಲೆ ಬಂದೀವಿ, ಜೋಡಿ ಮ್ಯಾಗ ಒಕ್ಕಲ್ತನ ಮಾಡ್ಕೊತ ಬಂದೀವಿ. ಹಿಂಗ ಜಗಳ ಹಚ್ಚೋದು ನನಗ್ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಏನ್ ಮಾತಾಡ್ತಿ?
ಹ್ಮ್ ಗೊತ್ತಾತ, ನನ್ ಗಂಡನಿಂದ ನಿಮಗ್ ಲಾಭ ಐತಿ, ಅದಕ್ಕ ಇಷ್ಟ ಅನ್ಸಾಕತ್ತೀರಿ.
ಏನಂತ ಮಾತಾಡ್ತೀವ? ಒಕ್ಕಲ್ತನ ಮಾಡೋ ಮನುಷ್ಯನ ಲಾಭಕ್ಕಾಗಿ ಬಡದಾಡ್ತೀನ? ಲಾಭಕ್ಕಾಗಿ ಹಂಗೇನ್ರ ಬಡದಾಡಿದ್ರ ನಿನ್ನ ಗಂಡು ಇವತ್ತು ಸುಖದಾಗಿರ್ತಿದ್ದ, ನಾನು ಸುಖದಾಗಿರ್ತಿದ್ದೆ.
ಅಕ್ಕ, ಹೊಸದಾಗಿ ಮದುವೆ ಆಗೋಣ ನಾಲ್ಕೈದು ತಿಂಗಳು ಚಲೋ ನೋಡ್ಕೊಂಡ ಈಗ ಯಾಕೆ ಹಿಂಗ್ ಮಾಡತಾನ?
ಚಲೋ ಮಾಡ್ಕೊಟ್ಟಿರಪ್ಪ ನಿಮ್ಮ ಅಕ್ಕನ. ದಿನ ಅವನ ಹೆಸರ್ ಮ್ಯಾಗ ಅಳುದಾಗೈತಿ.
ನಿನಗಿಟ್ಟು ತ್ರಾಸಿದ್ರ ನೀ ಯಾಕೆ ಇಲ್ಲಿ ಇರ್ತಿ? ನಡಿ ಹೋಗುನು. ನಿಂದೆಲ್ಲ ನಾಳೆ ಬಂದು ಕರ್ಕೊಂಡು ಹೋಗ ಬರ್ತಾನ, ಅವಾಗ ಮಾತಾಡೋಣ ಅಂತ.
ಊರಿಗ್ ಹೋದ್ರ ಏನ್ ಬರ್ತೈತಿ? ನನಗ್ ಬೇಕಾಗಿರೋದು ಬಂಗಾರ ತಾಳಿ. ನಮ್ಮ ಅಕ್ಕಗ್ ಬಂಗಾರ ತಾಳಿ ಮಾಡಿ ಸಾಕಂತ ಹೇಳಿ ನಿಮ್ಮ ಅವಂಗ.
ಮತ್ತ ಇಟ್ ದಿನ ಹೊಲ್ದಾಗ ಬೆಳೆದಿದ್ದು ದುಡ್ದಿದ್ದು ಏನ್ ಮಾಡ್ಯಾನವ?
ಏನ್ ಮಾಡ್ತಾನ? ಎಲ್ಲಾ ಅವ್ರ ಅಕ್ಕಂಗೆ ಹೆಣಕ್ ಬಡ್ದಾನ. ಏನಾರ ಕೇಳಾಕ್ ಹೋದ್ರ ನನ್ನ ಬಡ್ಯಾಕ್ ಬರ್ತಾನ.
ನೀ ಹಿಂಗ ಸುಮ್ ಕೂತ್ರ ಇದ್ದ ಆಸ್ತಿ ಅಲ್ಲ ಅವ್ರ ಅಕ್ಕ ತಂಗಿ ಹೆಸರು ಬಿಡ್ತಾನವ. ನಾ ಹೋಗಿ ಕೇಳ್ತೀನಿ ತಗೋ, ಇಲ್ಲಾಂದ್ರೆ ಇಲ್ಲೇ ಮುಸ್ರಿ ತಗೋತ ಇಲ್ಲೇ ಬೀಳೋದಾಕೈತ್ ನೀ.
ಯಪ್ಪ ತಮ್ಮ, ನಾ ಇಷ್ಟೆಲ್ಲಾ ಹೇಳಿದ್ ನಿಮ್ಮ ಅವಾಗ ಗೊತ್ತಾಗ್ಬಾರ್ದ, ಏನು ಗೊತ್ತಿಲ್ಲಾರಂಗ್ ಮಾತಾಡ.
ಆಯ್ತಾ.
ಹ್ಮ್ ದಗದ ಮಾಡಾಕತ್ತೇನು? ಯಾರ ಸುಖಕ್ಕಾಗಿ ಮಾಡತ್ತಿದ್ನಲ್ಲ?
ಯಾಕೊಲೆ ಆ ಕಡೆದ ಸಿಟ್ಟಿಗೇರಿ ಬಂದಿಲ್ಲ? ಯಾರ್ ಸುಖಕ್ಕಾಯಿ ಮಾಡ್ತಾರ ದಗದ? ನಮ್ ಸಂಸಾರ ಸಲುವಾಗಿ ಮಾಡ್ತೀವಿ.
ನಿನಗೂ ಸಂಸಾರ ಐತ್ಯಾ? ನಿನಗ್ ಸಂಸಾರ ಐತೆ ಗೊತ್ತಿದ್ರ ನಮ್ಮ ಅಕ್ಕ ಕಳ್ಕೊತ ಕುಂದಿರ್ತಿದ್ಲ.
ಏನ್ ಅಗವ ಕೊಟ್ಟಾರ ಮಾತಾಡಕತ್ತಿಲ್ಲ? ಆಕಿ ಕೊಳ್ಳಾಗ ಬಂಗಾರ ತಾಳೆ ಅಲ್ಲ, ಆಕಿ ಮೈ ಮ್ಯಾಗ ಒಂದು ಗುಂಜು ಬಂಗಾರ ಸುತ್ತಿಗೆ ಹಾಕುದಿಲ್ಲ.
ನಿನಗಂದ್ ಏನಾಗೋದೈತಿ? ನಿನ್ನ ತಲೆ ತುಂಬಾತಾರಲ್ಲ ಅವ್ರಿಗೆ ಮಾತಾಡೋಕ್ ಮೊದಲು ಹೋಗಿ.
ನಿಮ್ಮ ಅಕ್ಕಂದು ನಂದು ಜಗಳದಾಗ ಊರಾನವ್ರಿಗೆ ಏನಾರ ಸರದ್ ಕುಂದ್ರಂದ್ರ ನಿಂದೇನ್ ಚಂದ ಆಗಲಕ್ಕಿಲ್ಲ.
ಹಂಗಾದ್ರೆ ನಮ್ಮಕ್ಕ ಯಾರ ಸುಖಕ್ಕಿರ್ಬೇಕಿಲ್ಲಿ?
ಇದ್ರ ಇದ್ದಿರ್ತಾಳ, ಹೋದ್ರ ಹೋಗಿರ್ತಾಳ. ಆಕಿ ಹಿಂದೆ ನಂದೇನ್ ತರಿ ನಿಂತಿಲ್ಲ. ಹೋಗೋಣ ಹೋರೆ.
ಮಾಮ ಇದು ಚಲೋ ಅಲ್ಲ ನೋಡ.
ಯಾಕಣ ಎರಡ್ ದಿನ ಆತ ಹೊಲಕ್ ಬಂದ್ರ ಹೊಲ್ದಾಗೂ ಇಲ್ಲ, ಮಾರಿನ ತೋರ್ಸಲಗಿ ಎಲ್ಲಾರದಿ?
ಏನಿಲ್ಲಪ್ಪ ಮಲ್ಲು, ಬಿತ್ತಿದ್ದು ಬಿತ್ತು ಮುಗ್ದು ಇನ್ನು ಮಳೆ ಆಗನ ಇನ್ನಷ್ಟು ಹೊಲಗಳು ಬಿತ್ತಬೇಕು. ದಗದ ಏನೂ ಇದ್ದಿಲ್ಲಲ್ಲ, ಅದಕ್ಕೆ ನಾನು ನಿಂಗೆ ಭೇಟಿ ಆಗೋದಾಗಿಲ್ಲ. ಯಾಕೆ ನೀ ಯಾಕೆ ಹಂಗೆ ತಿಳ್ಕೊತೀವ?
ನಾನು ಹೆಂಡತಿ ತಮ್ಮಂದನ, ಆಕಿಗೆ ಬಂಗಾರ ಹಾಕಿದ್ರೆ ಇರ್ತಾಳತ್ತ, ಇರ್ಲಿಕ್ಕೆ ಹೊಕ್ಕಾಳತ್ತ. ನಾನು ಸಿಟ್ನಾಗ ಹೋಗಂತ ಅಂದ್ಬಿಟ್ಟಿನಿ. ಈಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲಾಗೈತಿ.
ಊರಿಗೆ ಯಾಕೆ ಕೊಟ್ಟು ಕಳಿಸ್ತಿ? ಊರಿಗೆ ಏನಾರ ಹೋದ್ಲಂದ್ರ ಊರ್ ಮಂದಿ ನೂರ್ ಥರ ಮಾತಾಡ್ತೈತಿ. ಅದಿಟ್ಟು ಚಿಂತೆ ನಿನಗ? ನಾನು ಹೆಂಡತಿ ನಾನು ಮಾತಾಡೀವಿ, ಹಂಗ ಮಾಡ. ಇರಾಕಿದ್ರ ಇರ್ತಾಳ, ಮಿಕ್ಕಿದಕ್ಕ ಆ ದೇವ್ರಿಗೆ ಎತ್ತಿದ ಮಾತ.
ತಮ್ಮ, ನೀವಿಬ್ರು ಗಂಡ ಹೆಂಡತಿ ಜಗಳ ಮಾಡೋದ್ ನೋಡಿ ನಮ್ ಕೈ ನೋಡೋದು ಆಗೋಲ್ಲಪ್ಪ. ತಗೋ ನಿನ್ ಬಂಗಾರ ತಾಳಿ ನಿನ್ ಹೆಂಡತಿ ಕೊಳ್ಳಾಗ ಹಾಕ, ಆಕೆ ಖುಷಿಯಾಗಿದ್ರು ಇರ್ಬೋದು. ಕೊಡು.
ನೀ ಏನ್ ಮಾಡಾಕತ್ತಿ ಹುಚ್ಚರ್ದಾಗದ? ಆಕಿ ಸಂಬಂಧ ಬಂಗಾರ ತಾಳಿ ಬಿಚ್ಕೊಡ್ದ? ಹ,
ಮಲ್ಲು ಇಬ್ರು ಬಾರಿಕಲ ಒಕ್ಕಲ್ತನ ಮಾಡ್ಕೋತ ಬಂದೀವಿ, ಇಬ್ರು ಹೊಲ ಮನಿ ದುಡ್ಕೋತ ನಂಬ್ಕೋತ ಬಂದೀವಿ. ನಿನ್ ಹ್ಯಾಂತಿ ಒಂದು ಮಾತಂದ್ಲ, ನಿನ್ನಿಂದ ನಮ್ಗೆ ಲಾಭ ಐತತ್ತ, ಅದಕ್ಕ ನಿನ್ನಿಟ್ಟು ರಂಬಸಾಕತ್ತೇವತ್ತ, ಆಕಿಗೆ ಅಳಸಾಕತ್ತೇವತ್ತ. ಹ್ಮ್ ನಮ್ಮಿಬ್ಬರು ರೈತರಿಕೆ ನಮ್ಮಿಬ್ಬರು ಒಕ್ಕಲ್ತನ ಎಷ್ಟು ದಿನದ ಐತತ್ತ ಊರ್ ಮಂದಿಗೆ ಗೊತ್ತಾಕೈತಿ. ಅದ್ರ ಮುಂದೆ ಇದ್ಯಾವ್ಲ ಯಾಕ ನೀನ್ ನಿಂತಿಕೊಳ್ಳಾಗ ಇದನ್ನ ಹಾಕ, ಖುಷಿ ಆದ್ರ ಅದಿತ್ತಾಳ. ಮತ್ತಾಕಿ ಹಿಂಗ ಮಾಡಾಕತ್ರ ಮುಂದ ಆ ದೇವ್ರು ನೋಡ್ಕೋತಾನ. ತಗೋ ತಗೋರೋ.
ಮಂದಿ ಸಂಸಾರ ಹಾಳಾಗೋದು ನೋಡಿ ಮಂದಿ ನಗ್ತಿರ್ತಾರ. ಅಂತದ್ರಾಗ ನಮ್ ಸಂಸಾರ ಶುದ್ಧ ದಾರ್ಯಾಗ ನಡಿಲ್ಲ ಅಂತ ಹೇಳಿ ನೀವ್ ಇಂಥ ಕೆಲಸ ಮಾಡಾಕತ್ತಿರಲ್ಲ.
ನಿನ್ನ ಹ್ಯಾಂತಿ ಚಂದ ಇರ್ಲಿ ಅಂತ ನಾ ಅದನ್ನ ಕೊಡ್ಲಿಲ್ಲ.
ಮೂರ್ನಾಲ್ಕು ದಿನ ಆಯ್ತ ಉಪವಾಸ ಅಡ್ಡಾಡಕೈತಿಲ್ಲ ಹೆಂಡತಿ ಚಿಂತ್ಯಾಗ, ಅದಕ್ಕಾಗಿ ಕೊಟ್ಟಂಗ. ಲೇ ನನಗ ನೀ ಹೆಚ್ಚ ಜೋಡಿ ಎತ್ತ ಹೆಂಗ್ ಹೊಡಿತೀವಲ್ಲ ಹಂಗ ಜೋಡಿ ಮ್ಯಾಗ ನಾನು ನೀನು ಒಕ್ಕಲ್ತನ ಮಾಡಿದ್ರ ಊರಾಗ ಒಂದು ಕಳಿ ಇರ್ತದ, ಊರಾಗ ಒಂದು ಹೆಸರು ಇರ್ತದ.
ಇದನ್ನ ಒಯ್ದು ನಿನ್ ಹೆಂಡತಿ ಕೊಳ್ಳಾಗ ಹಾಕ. ಆಕಿ ತವ್ರ ಮನಿಗೆ ಹೋಗೋ ಉಸಾಬರಿನ ಮಾತಾಡಕ್ ಹೋಗಂಗಿಲ್ಲ, ಯಾಕಂದ್ರೆ ನಿನ್ ಹೆಂಡತಿಗೆ ಬಂಗಾರ ಹುಚ್ಚು ಭಾಳ ಐತಿ.
ಮಂದಿ ಜೀವನ ಹಾಳಾಗೋದು ನೋಡಿ ನಗು ಮಂದಿನೇ ಐತಿ ಅಂತದ್ರಾಗ ನಮ್ಮ ಜೀವನ ಸುದ್ದ ಹೋಗಲಿ ಅಂತ ಇಷ್ಟೆಲ್ಲ ಉಪಕಾರ ಮಾಡಾಕತ್ತಿರಲ್ಲ, ನಿಮ್ಮ ಋಣ ನಾನು ಯಾವತ್ತೂ ಮರೀದಿಲ್ಲ.
ಅವ ಬಿತ್ತಿದ್ರ ನಾ ಸಾಲ ಕೊಡಿಸ್ತೀನಿ, ನಾ ಬಿತ್ತಿದ್ರ ಅವ ಸಾಲ ಕೊಡಿಸ್ತಾನೆ. ಅವನ್ ಬಿಟ್ಟು ನಾ ಇರ್ತಿದಿಲ್ಲ, ನಾನು ಬಿಟ್ಟು ಅವ ಇರ್ತಿದಿಲ್ಲ. ಅಂಥದ್ರಾಗ ಅವ ಈಗ ಒಂದು ಚಿಂತೆ ಆಗದನ. ಆ ಚಿಂತೆ ನಾವು ದೂರ ಮಾಡಿದೀವಲ್ಲ, ಅಟ್ ಸಾಕ. ನೀ ಯಾವುದು ಚಿಂತೆ ಮಾಡಬೇಡ. ಇವತ್ತಲ್ಲ ನಾಳೆ ಹೊಲ್ದಾಗ ಬೆಳಿ ಬತ್ತಂದ್ರ ಇದಕ್ಕಿಂತ ಬಂಗಾರ ತಾಳೆ ಮಾಡ್ಸಾಕ್ತೀನಿ. ಹಾ,
ನಾಲ್ಕಾರು ಮಂದಿ ಮುಂದೆ ನನ್ನ ಗಂಡ ಮಾಡ್ಸ ನನ್ನ ಗಂಡ ಮಾಡ್ಸನ ಅಂತೇಳಿ ಭಾಳ ಖುಷಿಯಿಂದ ಹೇಳ್ಕೊಂಡ್ ತಿರ್ಗಾಡಕತ್ತಿದ್ದೆ. ಆದ್ರೀಗ ಅಸಹ್ಯ ಆಕೈತಿ, ಆಗೋಲ್ದಕ್ ಬಿಡ್ರಿ. ಬಂಗಾರ ಹೋದ್ರೇನಾತ, ಬಂಗಾರದಂತ ಜೀವನ ಐತಲ್ಲ, ಅಷ್ಟು ಸಾಕು.
ಗಂಡ ಹೆಂಡತಿ ನಡ್ಬರ್ಕ ರೊಕ್ಕ ಬೇಡ, ರೂಪಾಯಿ ಬೇಡ, ಬಂಗಾರ ಬೆಳ್ಳಿ ಏನೇನು ಬೇಡ. ಆಕಿನ ಮನಸ್ಸು ನಾವ್ ಅರ್ಥ ಮಾಡ್ಕೊಂಡ್ರ, ನಮ್ಮ ಮನಸ್ಸು ಆಕಿ ಅರ್ಥ ಮಾಡ್ಕೊಂಡ್ರ ಇದ ಸಾಕ. ಇಲ್ಲೇ ಸ್ವರ್ಗ ಐತೆ.
ಕುಂದ್ರ ನೀ ಇಲ್ಲೇ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತೀನಿ ನೋಡು.
ಅಲ್ಲ, ನಿನಗಾರ ತಿಳಿಯಂಗಿಲ್ಲ, ನಿಮ್ಮ ತಮ್ಮ ಬಾ ಅಂತ ಕರೆನ ಅವನ ಬೆನ್ನ ಹೊಂಟ ಬಿಟ್ಟಿಯಲ್ಲ. ಇಲ್ಲಿ ಜೀವನ ಹಾಳಾಗೋದು ನಿನ್ನ ತಮ್ಮಂದಲ್ಲ, ನಿಂದ.
ನನ್ನ ಜೀವನ ಎಲ್ಲಿ ಸುದ್ದುಳ್ದೈತಿ? ಬಂಗಾರ ತಾಳ ಅಂತ ಬಡ್ಕೊಳಾಕತ್ತೀನಿ, ತಂದರ ಹಾಕಿದೇನ ರೀ? ಇದು ನನಗ ತಂದಿರಿ?
ಗಂಡ ಅದಾವ್ ನಾನು ನೀ ಅರ್ಥ ಮಾಡ್ಕೊಳಿಕಂದ್ರು ಹೆಂಡ್ತಾದಕ್ಕಿ ನಿನ್ನ ನಾ ಅರ್ಥ ಮಾಡ್ಕೋಬೇಕಲ್ಲ.
ಅದೇನಾರ ಇರ್ಲಿ ತಮ್ಮ, ಅವಾಗ ಹೇಳ, ನಾನ ಜಾತ್ರೆ ಬರ್ತೀನಂತ. ಹಾ?
ಅಕ್ಕ ಅಕ್ಕ.
ನಿಮ್ಮ ಅಕ್ಕ ನಾನು ಗಂಡ ಹೆಂಡತಿ ಇದೀವಿ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಆತ, ನಿನಗೆ ಯಾಕ್ ಬೇಕು? ನಡಿ ಮನೆಗೆ.